Welcome to my YouTube channel. ಇವತ್ತು ನಾನು ಕಾಂಚೀವರಂ ಸ್ಯಾರೀಸ್ ನ ನಿಮ್ಗೆ ತೋರಿಸ್ತೀನಿ. ನನ್ ಬ್ಲೌಸ್ ಡಿಸೈನ್ ಯಾವ ತರ ಮಾಡಿಸ್ಕೊಂಡಿದ್ದೀನಿ, ಮತ್ತೆ ಸ್ಯಾರೀಸ್ ಎಷ್ಟು ಪ್ರೈಸ್ ಇದೆ, ಮತ್ತೆ ಯಾವ ತರ ಡಿಸೈನ್ ಇದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಂಡು ಹೋಗ್ತೀನಿ. ನಾನು ಆಲ್ರೆಡಿ ಮೈಸೂರು ಸಿಲ್ಕ್ ಸ್ಯಾರಿನ ನಿಮ್ಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೀವು ಕೂಡ ನೋಡಿರ್ತೀರಾ ಅಂತ ಅನ್ಕೊಂಡಿರ್ತೀನಿ. ಈಗ ಯಾವ ರೀತಿ ಇರುತ್ತೆ ನನ್ನ ಸ್ಯಾರೀಸು, ಯಾವ ಡಿಸೈನ್ ಇರುತ್ತೆ ಅಂತ ನೀವು ಮಿಸ್ ಮಾಡದೆ ಕೊನೆವರೆಗೆ ಈ ವಿಡಿಯೋ ನೋಡ್ತೀರಲ್ಲ ಗೈಸ್. ಈಗ ನಾನು ತೋರ್ಸ್ಕೊಂಡು ಹೋಗ್ತೀನಿ. ಇದು ನಾನು ಮೊದಲನೇ ಸಾರಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಬ್ರೈಟ್ ಪಿಂಕ್ ಕೂಡ ಸ್ಯಾರಿ ಬಂದಿರೋದು ನೋಡ್ಬೋದು ನೀವು. ಮತ್ತೆ ಇದು ಗೋಲ್ಡನ್ ಕಲರ್ ಮಿಕ್ಸ್ ಬಂದಿದೆ, ಬ್ರೈಟ್ ಪಿಂಕ್ ಮತ್ತೆ ಗೋಲ್ಡನ್ ಕಲರ್ಸ್ ಬಂದಿದೆ. ನೋಡಿ ಯಾವ ತರ ಡಿಸೈನ್ ಬಂದಿದೆ ಅಂತ. ಈ ಡಿಸೈನ್ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನಾನು. ನೋಡ್ಬೋದು ನೀವು ಯಾವ ತರ ಡಿಸೈನ್ ಇದೆ ಅಂತ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡ್ರೆ. ಕಾಂಚೀವರಂ ಸ್ಯಾರಿ ಇದು, ಎಷ್ಟು ಚೆನ್ನಾಗಿದೆ ನೋಡಿ. ಬಾರ್ಡರ್ ಕೂಡ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ ನೋಡ್ಬೋದು. ಈ ಮೇಲ್ಗಡೆ ಬಂದು ಚಿಕ್ಕ ಬಾರ್ಡರ್ ಬಂದಿದೆ. ಈ ತರ ಇದ್ರೇನೆ ಸ್ಯಾರಿಗಳು ಲುಕ್ ಕಾಣಿಸೋದು. ಮೇಲ್ಗಡೆ ಚಿಕ್ಕದ್ ಬರ್ಬೇಕು, ಮತ್ತೆ ಕೆಳಗಡೆ ಸ್ವಲ್ಪ ದೊಡ್ಡ ಬಾರ್ಡರ್ ಬರ್ಬೇಕು. ಈ ಬಾರ್ಡರ್ ಅಲ್ಲೂ ಕೂಡ ಗೋಲ್ಡನ್ ಪಿಂಕ್ ಬಂದಿದೆ ನೋಡಿ, ನೋಡ್ಬೋದು. ಇದು ಬ್ರೈಟ್ ಪಿಂಕ್ ಮತ್ತೆ ಗೋಲ್ಡನ್ ಕಲರ್ ಬಂದಿದೆ. ಇದು ಫ್ಲವರ್ ಬಂದಿದೆ, ಮತ್ತೆ ಲೀವ್ಸ್ ಕೂಡ ಬಂದಿದೆ. ಇಲ್ಲಿ ಹಾರ್ಸ್ ಡಿಸೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಉಟ್ಕೊಂಡ್ರೆ. ನೋಡಿ ಗೈಸ್, ರಿಚ್ ಲುಕ್ ನ ಕೊಡುತ್ತೆ. ಯಾವ ಫಂಕ್ಷನ್ಗಾದ್ರೂ ಕೂಡ ನಾವು ಉಟ್ಕೋಬಹುದು. ಮತ್ತೆ ನಾನು ಒಳಗಡೆ ಎಲ್ಲ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಯಾವ ಡಿಸೈನ್ ಇದೆ ನೋಡ್ಕೋಬಹುದು. ನೀವು ಕೂಡ ಇದನ್ನ ಸೆಲೆಕ್ಟ್ ಮಾಡಿ ತಗೊಂಡ್ರೆ ನಿಮ್ಗೂ ಕೂಡ ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ವರ್ಕ್ ಮಾಡೇ ಬ್ಲೌಸ್ ಹೊಲ್ಸ್ಕೋಬೇಕು, ಇಲ್ಲ ಅಂತಂದ್ರೆ ಈ ರಿಚ್ ಸ್ಯಾರಿಗೆಲ್ಲ ಬ್ಲೌಸ್ ಫುಲ್ ಪ್ಲೈನ್ ತರ ಮಾಡ್ಕೋಬಾರ್ದು. ಸ್ವಲ್ಪನಾದ್ರೂ ನಾವು ವರ್ಕ್ ಮಾಡಿ ಹೊಲ್ಸ್ಕೋಬೇಕು, ಅವಾಗ ನಮ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ನೋಡ್ತೀರಲ್ಲ ಈ ವಿಡಿಯೋಸ್ ನ, ನೀವು ಕೂಡ ತಗೊಂಡ್ ಮಾಡ್ಕೋಬಹುದು. ಮತ್ತೆ ಇವಾಗ ಒಳಗಡೆ ಪಲ್ಲು ಎಲ್ಲ ತೋರಿಸ್ತೀನಿ ನಾನು. ನೋಡಿ, ಪ್ಲೈನ್ ಬಂದಿದೆ ಇದು ಬ್ಯಾಕ್ಗೆ ಈ ಕಡೆಗೆ, ಮತ್ತೆ ಇದು ಪಲ್ಲು ಬಂದು ನೋಡಿ ಡಿಸೈನ್ ಬಂದಿದೆ, ತುಂಬಾ ಚೆನ್ನಾಗಿ ಡಿಸೈನ್ ಬಂದಿದೆ ಪಲ್ಲು ಕೂಡ ನೋಡ್ಬೋದು ನೀವು. ನಾನು ಕುಚ್ಚು ಕಟ್ಸಿದೀನಿ, ಬೇಬಿ ಕುಚ್ಚು. ಯಾಕಂತಂದ್ರೆ ಸ್ಯಾರಿ ಗ್ರಾಂಡ್ ಇದೆಯಲ್ವಾ, ಅದರಿಂದ ಗ್ರಾಂಡ್ ಬೇಡ ಅಂತ ಹೇಳಿ ನಾನು ಬೇಬಿ ಕುಚ್ಚುನ ಟೂ ಕಲರ್ ಅಲ್ಲಿ ಕಟ್ಸಿದ್ದೀನಿ. ನಾನು ಪಿಂಕ್ ಅಂಡ್ ಗೋಲ್ಡನ್ ಕಲರ್ ಅಲ್ಲಿ ಆಲ್ಟರ್ನೇಟ್ ಮಾಡಿಸಿದ್ದೀನಿ. ಮತ್ತೆ ನೀವು ಪಲ್ಲು ಕೂಡ ನೋಡ್ಬೋದು, ಗೋಲ್ಡನ್ ಜೆರಿಲೆ ತುಂಬಾ ಚೆನ್ನಾಗಿ ಬಂದಿದೆ. ಚೆಕ್ಸ್ ಚೆಕ್ಸ್ ತರ ನೋಡಿ ನೋಡ್ಬೋದು ಗೈಸ್, ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ತರ ಸಿಂಪಲ್ ಆಗಿ ಕುಚ್ಚನ್ನ ನೀವು ಕಟ್ಸ್ಕೊಳ್ಳಿ. ಯಾಕಂದ್ರೆ ಪ್ಲೈನ್ ಸ್ಯಾರಿಗೆಲ್ಲ ಸ್ವಲ್ಪ ಡಿಸೈನ್ ಇರೋದಕ್ಕೆಲ್ಲ ನಾವು ಕುಚ್ಚನ್ನ ಸ್ವಲ್ಪ ಗ್ರಾಂಡ್ ಆಗಿ ಮಾಡಿಸ್ಬೋದು. ನಂದು ಗ್ರಾಂಡ್ ವರ್ಕ್ ಇದೆಯಲ್ವಾ, ಅದರಿಂದ ನಾನು ಬೇಬಿ ಕುಚ್ಚು ಸಹ ಹಾಕ್ಸ್ಕೊಂಡಿದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಫುಲ್ ಸ್ಯಾರೀಸ್ ನಾನು ತೋರಿಸ್ತಾ ಹೋಗ್ತೀನಿ ಇವಾಗ ಯಾವ ತರ ಇದೆ ಅಂತ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಇದೇನು ನಾವು ಉಟ್ಕೊಂಡ್ರೆ ದಪ್ಪ ಕಾಣಿಸಲ್ಲ, ಸ್ಮೂತ್ ಆಗಿ ನಾವು ಸಣ್ಣಕ್ಕೆ ಕಾಣಿಸ್ತೀವಿ. ಮತ್ತೆ ಸ್ಯಾರಿನೂ ಕೂಡ ಅಷ್ಟೇನ್ ತೂಕ ಬರಲ್ಲ. ಸಾಕು, ಇಷ್ಟು ತೂಕ ಇದ್ರೆ ಸಾಕು ನಮ್ಗೆ. ಉಟ್ಕೊಂಡ್ರು ನಾವು ಉಟ್ಕೊಂಡಿದೀವಿ ಅಂತ ಅನ್ಸಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್, ತುಂಬಾನೇ ಚೆನ್ನಾಗಿದೆ ಗೈಸ್. ನೋಡ್ಬೋದು ನೋಡಿ, ಪ್ಯೂರ್ ಸಿಲ್ಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೀವು ಕ್ರೇಪ್ ಸಿಲ್ಕ್ ಗಿಂತನೂ ಪ್ಯೂರ್ ಸಿಲ್ಕ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಕಲರ್ಸ್ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಇದು ನೋಡ್ತಾ ಇದ್ರೆ ನಮ್ಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಸ್ಯಾರೀಸು ಎಷ್ಟು ಸ್ಮೂತ್ ಆಗಿದೆ, ಶೈನಿಂಗ್ ಇದೆ, ವರ್ಕ್ ಕೂಡ ಹಾಗೆ ಇದೆ, ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ. ಇದ್ರ ಬ್ಲೌಸ್ ನಾನು ತೋರ್ಸ್ಕೊಂಡು ಹೋಗ್ತೀನಿ, ಆಮೇಲೆ ನಿಮ್ಗೆ ಇದ್ರ ಪ್ರೈಸ್ ಎಷ್ಟು ಅಂತ ಲಾಸ್ಟ್ ಅಲ್ಲಿ ಹೇಳ್ತೀನಿ, ಓಕೆನಾ ಗೈಸ್? ನೋಡ್ಬೋದು, ನಾನು ಸ್ಯಾರಿನ ಸುಮ್ನೆ ಹಾಗೆ ಈ ತರ ಹಾಕೊಂಡಿದೀನಿ, ಎಷ್ಟು ರಿಚ್ ಆಗಿ ಕಾಣಿಸ್ತಾ ಇದೆ ಅಂತ. ಸಣ್ಣಕ್ಕಿರೋರ್ಗು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮತ್ತೆ ದಪ್ಪಕ್ಕಿರೋರ್ಗು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವೆಲ್ಲ ಸ್ಯಾರೀಸ್ ನ ಹಾಕೊಂಡಾಗ ಎಷ್ಟು ಲುಕ್ ಆಗಿ ಕಾಣಿಸ್ತೀವಲ್ವಾ, ಆ ತರ ನೋಡಿ ಈ ತರ ಕಾಣಿಸುತ್ತೆ. ಇನ್ನು ನಾನು ಹಾಕೊಂಡಿಲ್ಲ, ಸುಮ್ನೆ ನಿಮಗೆ ತೋರ್ಸ್ಲಿಕ್ಕೋಸ್ಕರ ಈ ತರ ಹಾಕೊಂಡಿದ್ದೀನಿ ಅಷ್ಟೇನೆ. ನೋಡಿ ಗೈಸ್, ಎಷ್ಟ್ ಚೆನ್ನಾಗಿದೆ ಬ್ಲೌಸ್ ಅಂತ. ಯಾವ ತರ ನೆಕ್ ಡಿಸೈನ್ ಮಾಡ್ಸಿದೀನಿ ಮತ್ತೆ ಸ್ಲೀವ್ಸ್ಗೂ ಕೂಡ ಮಾಡ್ಸಿದೀನಿ ಅಂತ. ವಾವ್, ಎಷ್ಟು ಸೂಪರ್ ಆಗಿದೆ ಅಲ್ಲ ಬ್ಯಾಕ್ ಎಲ್ಲ. ನನ್ಗೆ ಎಲ್ಲಾ ಬ್ಲೌಸ್ ಅಲ್ಲೂ ಎಲ್ಲಾ ಸುಮಾರು ತುಂಬಾನೇ ಬ್ಲೌಸ್ ಇದೆ, ಅದ್ರಲ್ಲೂ ಕೂಡ ಈ ಬ್ಲೌಸ್ ನನ್ಗೆ ತುಂಬಾನೇ ಇಷ್ಟವಾದ ಬ್ಲೌಸ್. ನಿಮ್ಗೆ ಡಿಸೈನ್ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ ಇವಾಗ. ಸ್ಯಾರಿ ಬ್ರೈಟ್ ಪಿಂಕ್ ಮತ್ತೆ ಗೋಲ್ಡನ್ ಕಲರ್ ಬಂದಿರೋದ್ರಿಂದ ನಾನು ಮೆಜಂತ ಕಲರ್ ನ ಸ್ವಲ್ಪ ಇಲ್ಲಿ ಮದ್ ಮಧ್ಯ ಮದ್ ಮಧ್ಯ ಡಿಸೈನ್ ಮಾಡ್ಸಿದೀನಿ. ಯಾಕಂತಂದ್ರೆ ಎರಡು ಪಿಂಕ್ ಆಗ್ಬಾರ್ದಲ್ವಾ, ಅದಕ್ಕೋಸ್ಕರ ನಾನು ಮೆಜಂತ ಕಲರ್ ಎದ್ದು ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಡಿಸೈನ್ ಮಧ್ಯದಲ್ಲಿ ನಾನು ಸ್ವಲ್ಪ ಸ್ವಲ್ಪ ಈ ತರ ಥ್ರೆಡ್ಡಿಂಗ್ ಅಲ್ಲಿ ನೋಡಿ ಈ ತರ ಮಾಡಿಸಿದ್ದೀನಿ. ಮತ್ತೆ ಸ್ಲೀವ್ಸ್ ಅಲ್ಲೂ ಕೂಡ ನೋಡ್ಬೋದು ನೀವು, ಮಿರರ್ ಗ್ಲಾಸ್ ಕೂಡ ಇದೆ, ಬೀಡ್ಸ್ ಇದೆ. ಮತ್ತೆ ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲಿ ಗ್ಲಾಸ್ ಇದೆ, ಬೀಡ್ಸ್ ಇದೆ, ಮತ್ತೆ ಮಧ್ಯ ಮಧ್ಯದಲ್ಲಿ ಡಿಸೈನ್ ಕೂಡ ಮಾಡಿದ್ದಾರೆ. ಇದು ನೋಡಿ ಸೈಡ್ ಅಲ್ಲಿ ಬೀಡ್ಸ್ ಮಾಡಿದ್ದಾರೆ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಗೋಲ್ಡನ್ ಕಲರ್ ಡಿಸೈನ್ ಕೂಡ ಮಾಡಿದ್ದಾರೆ. ಮತ್ತೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನೋಡಿ ಲೇಸು ಕೂಡ ತುದಿಯಲ್ಲಿ ಡಿಸೈನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಮೆಜಂತ ಕಲರ್ಗೆ ಸೂಟೇಬಲ್ ಆಗ್ಬೇಕು ಆ ತರ ಪಿಂಕು ಅದು ಎರಡು ಸೇರ್ಕೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಲ್ಲೂ ಮಿರರ್ ಗ್ಲಾಸ್ ಕೂಡ ಒಂಥರ ಡಿಸೈನ್ ಮಾಡಿದ್ದಾರೆ ನೋಡಿ. ಇಲ್ಲೂ ಕೂಡ ಇನ್ನೊಂದು ಡಿಸೈನ್ ಮಾಡಿದ್ದಾರೆ ಗ್ಲಾಸ್ ಅಲ್ಲಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬ್ಲೌಸ್ ನ ಬ್ಯಾಕ್ ಡಿಸೈನ್ ಕೂಡ ನೀವು ನೋಡಬಹುದು. ಫುಲ್ ನಾನು ಜರ್ದೋಸಿ ವರ್ಕ್ ಮಾಡಿಸಿದೀನಿ, ಮತ್ತೆ ಪಲ್ಕೆ ಡಿಸೈನ್ ಕೂಡ ಮಾಡಿಸಿದೀನಿ. ಅರ್ಧ ಚಂದ್ರ ಆಕಾರದಲ್ಲಿದೆ ನೋಡ್ಬೋದು. ಇದು ಹುಡುಗಿನ ಮಂಟಪದಿಂದ ಕರ್ಕೊಂಡು ಹೋಗೋ ರೀತಿ ಇದೆ ಗೈಸ್, ನೋಡ್ಬೋದು ನೀವು. ಫ್ಲವರ್ನು ಕೂಡ ನೋಡ್ಬೋದು, ಮಧ್ಯದಲ್ಲಿ ಮೆಜಂತ ಕಲರ್ ಕೂಡ ಡಿಸೈನ್ ಮಾಡಿಸಿದೀನಿ.
ಇಲ್ಲಿ ಕಳಸ ರೀತಿನೂ ಬಂದಿದೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತೆ ಮಿರರ್ ಸ್ಟೋನ್ ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ. ನನಗಂತೂ ಇದು ನೋಡಿದ್ರೆ ವಾವ್ ಅನ್ಸುತ್ತೆ. ನೀವು ಕೂಡ ಈ ತರ ಬ್ಲೌಸ್ ನ ಹೊಲ್ಸ್ಕೊಂಡ್ರೆ ನಿಮ್ಗೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೀವು ಕೂಡ ವಾವ್ ಅಂತೀರಾ, ಅಷ್ಟು ತುಂಬಾ ಚೆನ್ನಾಗಿದೆ. ಮತ್ತೆ ಪಿಕಾಕು ಮತ್ತೆ ಫ್ಲೋರಲ್ ಡಿಸೈನ್ ಕೂಡ ನೀವು ನೋಡ್ಬೋದು. ಇವಾಗ ಫ್ರಂಟ್ ಕಡೆ ನೋಡೋಣ. ನೋಡಿ ಎಷ್ಟ್ ಚೆನ್ನಾಗಿ ಥ್ರೆಡ್ ಎಲ್ಲ ಮಾಡಿದ್ದಾರೆ ತುದಿಯಲ್ಲಿ ಅಂತ. ನಾನು ಜಾಸ್ತಿ ಡಿಸೈನ್ ಬೇಡ ಫ್ರಂಟ್ಗೆ ಅಂತ ಹೇಳಿ ನಾನು ಸಿಲ್ಕಿ ತರನೇ ಮಾಡಿಸ್ಕೊಂಡೆ. ಯಾಕಂತಂದ್ರೆ ನಾವು ಸ್ಯಾರಿ ಹಾಕೊಂಡಾಗ ಮುಚ್ಕೊಳ್ಳುತ್ತೆ ಅಲ್ವಾ, ಅದರಿಂದ ಇಲ್ಲಿ ಡಿಸೈನ್ ಬೇಕಾಗಿಲ್ಲ ನಮ್ಗೆ. ನೋಡಿ ಈ ಥ್ರೆಡ್ ಕೂಡ ನಿಮ್ಗೆ ಹೇಳಿದ ರೀತಿ ಎರಡ್ ಕಡೆ ಬಂದಿದೆ, ಮಧ್ಯದಲ್ಲಿ ಡಿಸೈನ್ ಮಾಡಿದ್ದಾರೆ ಮೆಜಂತ ಮತ್ತೆ ಗೋಲ್ಡನ್ ಕಲರ್ ಅಲ್ಲಿ. ಇದು ಫ್ಲವರ್ ಲೀವ್ಸ್ ಕೂಡ ಇದೆ. ಇಷ್ಟು ಡಿಸೈನ್ ಮಾಡಿಸ್ಕೊಂಡಿದೀನಿ ಗೈಸ್, ನೋಡ್ಬೋದು. ಫುಲ್ ಈ ಬ್ಲೌಸ್ ಡಿಸೈನ್ ಇಷ್ಟು ಗೈಸ್. ಈ ಸ್ಯಾರಿ ಪ್ರೈಸ್ ಬಂದು ಸಿಕ್ಸ್ಟೀನ್ ತೌಸಂಡ್. ಮತ್ತೆ ಬ್ಲೌಸ್ ವರ್ಕ್ಗೆಲ್ಲ ನಾನು ಟೆನ್ ತೌಸಂಡ್ ಕೊಟ್ಟಿದ್ದೀನಿ. ಯಾಕಂತಂದ್ರೆ ಅವರು ನನಗೆ ಕಮ್ಮಿನೇ ಮಾಡಿದ್ದಾರೆ. ಬೇರೆ ಕಡೆ ನಾನು ಕೇಳಿದೆ, ಸ್ವಲ್ಪ ಜಾಸ್ತಿ ಹೇಳಿದ್ರು. ಯಾಕಂದ್ರೆ ಅವ್ರು ನನಗೆ ಗೊತ್ತಲ್ವಾ, ಅದಕ್ಕೋಸ್ಕರ ನನ್ನ ಹತ್ರ ಕಮ್ಮಿ ಮಾಡಿದ್ದಾರೆ ಟೆನ್ ತೌಸಂಡ್. ತುಂಬಾನೇ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಬೇಕಿದ್ರೆ ನಿಮ್ಗೆ ನನ್ನ ಅಡ್ರೆಸ್ ಹೇಳ್ತೀನಿ, ಅಲ್ಲಿ ಹೋಗಿ ಸ್ವಲ್ಪ ಬೇಗ ಕೊಟ್ರೆ ಬೇಗನೆ ಕೊಡ್ತಾರೆ ಅವರು. ಯಾವ ಡಿಸೈನ್ ಬೇಕು ಅವರು ನಿಮ್ಗೆ ರೆಡಿ ಮಾಡ್ಕೊಡ್ತಾರೆ. ಇದಾಗಿತ್ತು ಈ ಸ್ಯಾರಿದು. ನೆಕ್ಸ್ಟ್ ಸ್ಯಾರಿನ ನಾನು ತೋರ್ಸ್ಕೊಂಡು ಹೋಗ್ತೀನಿ ನಿಮ್ಗೆ. ಓಕೆ ಗೈಸ್, ನೋಡ್ಬೋದು ನೆಕ್ಸ್ಟ್ ಸ್ಯಾರಿ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ಈ ಫುಲ್ ಸ್ಯಾರಿನ ನಿಮ್ಗೆ ನಾನು ತೋರಿಸ್ಕೊಂಡು ಹೋಗ್ತೀನಿ. ಫುಲ್ ಬಾಡಿ ಬಂದು ನಿಮ್ಗೆ ಎಮ್ರಾಲ್ಡ್ ಗ್ರೀನ್ ಸ್ಯಾರಿ ಬಂದಿದೆ, ಮತ್ತೆ ಮಧ್ಯದಲ್ಲಿ ಗೋಲ್ಡನ್ ಬುಟ್ಟ ಬಂದಿದೆ ನೋಡ್ಬೋದು ನೀವು. ಈ ಲೈನ್ ಅಲ್ಲಿ ಈ ಲೈನ್ ಅಲ್ಲಿ ಬಂದು ಸಿಲ್ವರ್ ಬುಟ್ಟ ಬಂದಿದೆ, ನೀವು ನೋಡ್ತಾ ಹೋಗ್ಬೋದು. ಮಧ್ಯೆ ಚಿಕ್ಕ ಚಿಕ್ಕ ಡಿಸೈನ್ ಕೊಟ್ಟಿದ್ದಾರೆ, ಇದು ನೋಡ್ಬೋದು ನೀವು. ಈಗ ನಾವು ಬಾರ್ಡರ್ ಅಲ್ಲಿ ಬಂದು ಕೂಡ ನಾವು ಪರ್ಪಲ್ ಬಂದಿದೆ, ಮತ್ತೆ ಗೋಲ್ಡನ್ ಡಿಸೈನ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಬಂದಿದೆ. ಇಲ್ಲಿ ಸಿಲ್ಕ್ ತರ ಬಂದಿದೆ, ಗೋಲ್ಡನ್ ವರ್ಕ್ ಎಲ್ಲ. ಅಂದ್ರೆ ಇದು ವರ್ಕ್ ಏನಿಲ್ಲ, ಡಿಸೈನ್ ಈ ತರ ವರ್ಕ್ ತರ ಬಂದಿದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮ್ಗೆ ಫುಲ್ ಸ್ಯಾರಿನ ಇವಾಗ ಓಪನ್ ಮಾಡ್ತಾ ಹೋಗ್ತೀನಿ. ಇದು ಬಂದು ಪಲ್ಲು, ಪಲ್ ಡಿಸೈನ್ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ತುಂಬಾನೇ ಬಾರ್ಡರ್ ಎಷ್ಟು ದೊಡ್ಡ ಬಾರ್ಡರ್ ಬಂದಿದೆ. ನನ್ಗೆ ಈ ಸ್ಯಾರಿ ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಪರ್ಪಲ್ ಡಿಸೈನ್ ಇದೆ ಅಲ್ವಾ, ಮತ್ತೆ ಗೋಲ್ಡನ್ ಕೂಡ ಯೆಲ್ಲೋ ಕಲರ್ ಬಾರ್ಡರ್ ನೋಡಿದ್ವಿ ಅಲ್ವಾ. ಈಗ ಪಲ್ಲು ಕೂಡ ಪರ್ಪಲ್ ಮತ್ತೆ ಬ್ರೌನ್ ಬ್ರೌನ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾನೇ ಚೆನ್ನಾಗಿ ಬಂದಿದೆ ಕಲರ್ಸ್ ಎಲ್ಲ. ಪಲ್ಲಂತೂ ತುಂಬಾನೇ ಇಷ್ಟ ಆಗ್ಬಿಡ್ತು ನನ್ಗೆ ಕಲರ್ ನೋಡಿ, ತುಂಬಾ ಅಟ್ರಾಕ್ಟಿವ್ ಕೂಡ ಮಾಡುತ್ತೆ. ನಾನು ಕುಚ್ಚು ಕೂಡ ನೋಡಿ ಸಿಂಪಲ್ ಆಗಿ ಮಾಡಿಸಿರೋದು. ನಿಮ್ಗೆ ಮೊದ್ಲೇ ಹೇಳ್ದೆ ನಾನು ಕುಚ್ಚು ನಾನು ಸಿಂಪಲ್ ಆಗಿ ಮಾಡಿಸ್ಕೋತೀನಿ ಗ್ರಾಂಡ್ ಸ್ಯಾರೀಸ್ಗೆಲ್ಲ ಅಂತ. ಹಾಗೆ ನಾನು ಟೂ ಕಲರ್ ಅಲ್ಲಿ ನಾನು ಕುಚ್ಚು ಮಾಡಿಸ್ಕೊಂಡಿದ್ದೀನಿ ನೋಡಿ. ಪರ್ಪಲ್ ಮತ್ತೆ ಎಮ್ರಾಲ್ಡ್ ಗ್ರೀನ್ ಕೂಡ ಎರಡು ಮಾಡಿಸ್ಕೊಂಡಿದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಸ್ಯಾರಿ ಕೂಡ ತುಂಬಾನೇ ಅಟ್ರಾಕ್ಟಿವ್ ಮಾಡುತ್ತೆ, ನಾವು ಸ್ಯಾರಿ ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿದೆ.
ನೋಡಿ, ನಾನು ಹಾಗೆ ಇದನ್ನು ಕೂಡ ಉಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲರೂ ಹೇಳ್ತಾರೆ ಈ ಕಲರ್ ನಿಂಗೆ ತುಂಬಾ ಚೆನ್ನಾಗಿದೆ ಅಂತ. ನನ್ಗಂತೂ ಇದು ಉಟ್ರೆ ಸಣ್ಣಕ್ಕೆ ಕಾಣಿಸ್ತೀನಿ. ಈಗ ಹೆಣ್ಮಕ್ಳಿಗೆ ಏನಪ್ಪಾ, ಸ್ಯಾರಿ ಉಟ್ರೆ ದಪ್ಪ ಕಾಣಿಸ್ಬಾರ್ದು, ಲುಕ್ಕ ಕಾಣಿಸ್ಬೇಕು ಮತ್ತೆ ಸಣ್ಣ ಕಾಣಿಸ್ಬೇಕು ಅಂತ ತಾನೇ ನಮ್ಗೆಲ್ಲ ಇಷ್ಟ. ದಪ್ಪಕ್ಕಿರೋರ್ಗು ಕೂಡ ಸಣ್ಣ ಕಾಣಿಸ್ತಾರೆ ಅಂತ ನಾನ್ ಮೊದ್ಲೇ ನಿಮ್ಗೆ ಹೇಳಿದ್ದೀನಲ್ವಾ, ಆ ತರ ಈ ಸ್ಯಾರಿ ಕಚ್ಕೊಳ್ಳುತ್ತೆ ಮೈಗೆ, ತುಂಬಾ ಚೆನ್ನಾಗಿದೆ ಗೈಸ್, ನೋಡ್ಬೋದು. ಇವಾಗ ನಿಮ್ಗೆ ನಾನು ಬ್ಲೌಸ್ ಡಿಸೈನ್ ನ ತೋರ್ಸ್ಕೊಂಡು ಹೋಗ್ತೀನಿ ಗೈಸ್. ಬ್ಲೌಸ್ ನೋಡ್ಬೋದು ನೀವು, ಡಿಸೈನ್ ಎಷ್ಟು ಎಲಿಗೆಂಟ್ ಆಗಿದೆ ಅಂತ. ಕಲರ್ ಕೂಡ ರಾಯಲ್ ಲುಕ್ ಕೊಡ್ತಾ ಇದೆ. ರಾಯಲ್ ಪರ್ಪಲ್ ಕಲರ್ ಬಂದು ತುಂಬಾನೇ ಚೆನ್ನಾಗಿದೆ ಗೈಸ್, ನೋಡ್ಬೋದು. ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಮ್ರಾಲ್ಡ್ ಗ್ರೀನ್ ಬಂದಿರೋದ್ರಿಂದ ನಾನು ಎರಡು ಗ್ರೀನ್ ಗ್ರೀನ್ ಆಗ್ಬಾರ್ದು ಅಂತ ಹೇಳಿ ನಾನು ರಾಯಲ್ ಪರ್ಪಲ್ ನ ಬ್ಲೌಸ್ ನೋಡಿದೆ, ತುಂಬಾ ಚೆನ್ನಾಗಿತ್ತು ನನ್ಗೆ. ಅದಕ್ಕೋಸ್ಕರ ನಾನು ಇದು ಸ್ಯಾರಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಸೆಲೆಕ್ಟ್ ಮಾಡ್ಕೊಂಡು ನಾನು ಈ ತರ ಡಿಸೈನ್ ಮಾಡಿಸ್ಕೊಂಡೆ. ಪೈಪಿಂಗು ಸಹ ಈ ಬ್ಯಾಕ್ ಅಲ್ಲಿ ನೀವು ನೋಡ್ಬೋದು, ಯು ಶೇಪ್ ತರನೇ ಹಿಂಗ್ ಕೊಟ್ಟಿದ್ದಾರೆ, ಪೈಪಿಂಗು ಕೂಡ ಕೊಟ್ಟಿದ್ದಾರೆ. ಮತ್ತೆ ನೋಡಿ, ಎಮ್ರಾಲ್ಡ್ ಗ್ರೀನ್ ವರ್ಕ್ ಮಾಡಿದ್ದಾರೆ, ಮತ್ತೆ ಪರ್ಪಲ್. ನಾನು ಪರ್ಪಲ್ ಬ್ಲೌಸ್ ಇರೋದ್ರಿಂದ ಒಂದೇ ತರ ಡಿಸೈನ್ ಮಾಡಿಸ್ ವರ್ಕ್ ಮಾಡಿಸ್ಕೊಂಡೆ. ಗೋಲ್ಡನ್ ಮತ್ತೆ ಎಮ್ರಾಲ್ಡ್ ಗ್ರೀನ್ ಎರಡೇ ಸಾಕು ನನ್ಗೆ ಡಿಸೈನ್ ಅಂತ ಹೇಳಿ ಈ ತರ ಮಾಡಿಸ್ಕೊಂಡೆ. ಸ್ಲೀವ್ಸ್ ಅಲ್ಲೂ ನೀವು ನೋಡ್ಬೋದು ನೋಡಿ, ಲೀವ್ಸ್ ತರನು ಬಂದಿದೆ, ಮತ್ತೆ ಗೋಲ್ಡ್ ಡಿಸೈನ್ ಕೂಡ ಮಾಡಿದ್ದಾರೆ. ಮತ್ತೆ ಬಾರ್ಡರ್ ನಾನು ತುಂಬಾ ಬಾರ್ಡರ್ ಹಾಕ್ತೀನಿ ಅಂದ್ರು, ನನ್ಗೆ ದೊಡ್ಡ ಬಾರ್ಡರ್ ಬೇಡ, ನನ್ಗೆ ಚಿಕ್ಕ ಬಾರ್ಡರ್ ಸಾಕು ಅಂತ ಹೇಳಿ, ನಾನು ವರ್ಕ್ ಬೇಕು ನನ್ಗೆ ಅಂತ ಹೇಳಿ ನಾನು ಈ ತರ ವರ್ಕ್ಸ್ ಮಾಡಿಸ್ಕೊಂಡು ಚಿಕ್ಕ ಬಾರ್ಡರ್ ಮಾಡಿಸ್ಕೊಂಡೆ. ಮತ್ತೆ ಇಲ್ಲೂ ಡಿಸೈನ್ ಬಂದಿದೆ ನೋಡಿ, ಮಾಡಿಸಿದ್ದೀನಿ. ಮತ್ತೆ ನಾವು ಬ್ಯಾಕ್ಗೆ ಟೈಯಿಂಗು ಕೂಡ ನಾನು ಮಾಡಿಸಿದ್ದೀನಿ ನೋಡಿ, ಟ್ಯಾಸಲ್ಸ್ ಕೂಡ ಮಾಡಿಸಿದ್ದೀನಿ ಡುಯಲ್ ಕಲರ್ ಅಲ್ಲಿ, ಮತ್ತೆ ಪರ್ಪಲ್ ಮತ್ತೆ ಎಮ್ರಾಲ್ಡ್ ಗ್ರೀನ್ ಕೂಡ ಡಿಸೈನ್ ಇದೆ, ಮತ್ತೆ ಗೋಲ್ಡನ್ ಬೀಡ್ಸ್ ತರ ಡಿಸೈನ್ ಮಾಡಿದ್ದಾರೆ. ತುಂಬಾನೇ ಈ ಕಡೆ ಈ ತರ ನಾವು ಹಿಂದೆ ಕಟ್ಕೊಂಡು ಈ ತರ ಬಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಅಂತೂ ಹೆವಿ ಲುಕ್ ಕೊಡುತ್ತೆ ಗೈಸ್, ಸ್ಯಾರಿಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಈ ಡಿಸೈನ್ ನೋಡ್ಕೊಂಡು ನೀವು ಎಲ್ಲಿ ಬೇಕಾದ್ರೂ ಹೋಲ್ಸ್ಕೋಬಹುದು, ಡಿಸೈನ್ ಈ ತರನು ಮಾಡಿಸ್ಕೋಬಹುದು ನೀವು. ಫ್ರಂಟ್ ಸೈಡ್ ಬೇಕಾದ್ರೆ ನೀವು ನೋಡ್ಬೋದು ನೋಡಿ, ನೆಕ್ ಲೈನ್ ಕೂಡ ಸೇಮ್ ಪ್ಯಾಟ್ರನ್ ಬ್ಯಾಕ್ ಯಾವ ತರ ಮಾಡಿಸಿದ್ದೆ ನಾನು ಆ ತರನೇ ಇಲ್ಲಿ ಲೀವ್ಸ್ ತರ ಡಿಸೈನ್ ಮಾಡಿಸಿದ್ದೀನಿ. ಇಲ್ಲಿ ಮುಂದೆನೂ ಕೂಡ ಹಾಗೇನೆ ಸ್ವಲ್ಪ ನಾನು ಸ್ಯಾರಿಲೇನೆ ಈ ತರ ಡಿಸೈನ್ ಮಾಡಿ ಅಂತ ಹೇಳಿದ್ದೆ. ಸೈಡ್ ಸೈಡ್ಗೆ ಈ ತರ ಡಿಸೈನ್ ಮಾಡಿದ್ದಾರೆ. ಸ್ಯಾರಿದೇನೆ ಇದು ಕ್ಲಾತ್ ಬಂದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪೈಪಿಂಗು ಕೂಡ ಸೇಮ್ ಹಿಂದೆ ಹೇಗಿದೆ ಹಾಗೆ ಮಾಡಿದ್ದಾರೆ, ಡಬಲ್ ಕಲರ್ ಅಲ್ಲಿ ಸೇಮ್ ಇದೇ ತರ. ಪ್ರೈಸಸ್ ಬಂದು ನಿಮ್ಗೆ ಹತ್ತು ಸಾವಿರ ಅಷ್ಟೇನೆ. ಬ್ಲೌಸ್ಗೆ ನಾನು ಆರೂವರೆ ಸಾವಿರ ಕೊಟ್ಟಿದ್ದೀನಿ ಬ್ಲೌಸ್ ಡಿಸೈನ್ ಮಾಡಿಸ್ಲಿಕ್ಕೆ. ಯಾಕಂತಂದ್ರೆ ನನ್ಗೆ ಸ್ಯಾರಿ ಪ್ರೈಸಸ್ ಏನು ಮುಖ್ಯ ಅಲ್ಲ, ಬ್ಲೌಸ್ ಡಿಸೈನ್ಸ್ ಇರ್ಬೇಕು ನನ್ಗೆ. ಸ್ಯಾರಿ ಯಾವ್ದು ನಾವು ಪ್ಲೈನ್ ಸ್ಯಾರಿ ಹಾಕೊಂಡ್ರು ಕಾಸ್ಟ್ಲಿದ್ನ ಬ್ಲೌಸ್ ನಮ್ಗೆ ರಾಯಲ್ ಲುಕ್ ಕೊಡ್ಬೇಕು, ಅವಾಗ್ಲೇ ನಾವು ತುಂಬಾ ಚೆನ್ನಾಗಿ ಕಾಣಿಸೋದು. ನಾನು ಯಾವಾಗ್ಲೂ ಕೂಡ ಬ್ಲೌಸ್ಗೆ ನಾನು ತುಂಬಾ ಜಾಸ್ತಿ ಅಮೌಂಟ್ ಹಾಕ್ತಾ ಇರ್ತೀನಿ, ಯಾಕಂದ್ರೆ ಬ್ಲೌಸ್ ತುಂಬಾ ಲುಕ್ ಬಂದ್ರೆ ನಾವು ಕೂಡ ಚೆನ್ನಾಗಿ ಕಾಣಿಸ್ತೀವಲ್ವಾ, ಅದಕ್ಕೋಸ್ಕರ.
ಗೈಸ್, ನಾನು ನಿಮ್ಗೆ ನೆಕ್ಸ್ಟ್ ಸ್ಯಾರಿನ ತೋರಿಸ್ತಾ ಇದ್ದೀನಿ. ಕ್ರೀಮ್ ಗೋಲ್ಡನ್ ಕಲರ್ ಇದೆ ಫುಲ್ ಬಾಡಿ ಬಂದು, ಮತ್ತೆ ಬಾರ್ಡರ್ ಕೂಡ ಬಂದು ಮೆಜಂತ ಕಲರ್ ಇದೆ. ಇವಾಗ ನೋಡ್ತಾ ಹೋಗೋಣ. ಗೈಸ್, ಈ ಸ್ಯಾರಿನ ನೋಡ್ತಾ ಇದ್ದೀರಲ್ಲ, ಫುಲ್ ಇದು ಬಾಡಿ ಬಂದು ಕ್ರೀಮ್ ಗೋಲ್ಡನ್ ಬಂದಿದೆ. ಮತ್ತೆ ಸಿಲ್ವರ್ ಜೆರಿನೂ ಕೂಡ ನೀವು ನೋಡ್ಬೋದು, ಫ್ಲವರ್ ರೀತಿ ಸಿಲ್ವರ್ ಜೆರಿನೂ ಕೂಡ ಕೂಡ ಕೊಟ್ಟಿದ್ದಾರೆ. ಮತ್ತೆ ಲೀವ್ಸ್ ತರ ಡಿಸೈನ್ ಮಾಡಿದ್ದಾರೆ ಸಿಲ್ವರ್ ಜೆರಿಗೆ, ತುಂಬಾನೇ ಚೆನ್ನಾಗಿ ಬಂದಿದೆ. ನಾವು ಯಾವುದೇ ಫಂಕ್ಷನ್ಸ್ಗೆ ನಾವು ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ನಾವು ಧಾರೆಗೆ ಉಡ್ಸಿದ್ರೆ, ಮಕ್ಳಿಗೆ ಯಾರು ಮದ್ವೆ ಆಯ್ತಾರಲ್ಲ ಅವರಿಗೆಲ್ಲ ಧಾರೆಗೆ ಉಡ್ಸಿದ್ರೆ ಈ ಗೋಲ್ಡನ್ ಕಲರ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ನಾವು ಹೋಮಗಳೆಲ್ಲ ಮಾಡಿದಾಗ, ಯಾವ್ದಾದ್ರು ಮುಹೂರ್ತಗಳಿದ್ದಾಗ ನಾವು ಉಟ್ಕೊಂಡ್ರೆ ಗೋಲ್ಡನ್ ಬಂದು ತುಂಬಾ ಶುಭ ಸಂಖ್ಯೆ ಅದು, ಅದರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಮೆಜಂತ ಕಲರ್ ಕೂಡ ನೋಡಿ ಬಾರ್ಡರ್ ಅಲ್ಲಿ ಬಂದಿದೆ, ತುಂಬಾ ಎಷ್ಟು ಚೆನ್ನಾಗಿ ಬಂದಿದೆ. ಚಿಕ್ಕ ಬಾರ್ಡರ್ ಕೂಡ ಮೆಜಂತ ಕಲರ್ ಮತ್ತೆ ಗೋಲ್ಡನ್ ಕಲರ್ ಎರಡು ಕೂಡ ಬಂದಿದೆ. ಇಲ್ಲಿ ನೋಡ್ಬೋದು ನೀವು, ದೊಡ್ಡ ಬಾರ್ಡರ್ ಅಲ್ಲೂ ಕೂಡ ಸೇಮ್ ಹಾಗೆ ಬಂದಿದೆ. ಮತ್ತೆ ಜಾಮಿಟ್ರಿ ಡಿಸೈನ್ ಕೂಡ ಬಂದಿದೆ, ನೀವು ಇಲ್ಲಿ ನೋಡ್ಬೋದು. ಮತ್ತೆ ಇಲ್ಲಿ ಫ್ಲವರ್ ತರ ಡಿಸೈನ್ ಮಾಡಿದ್ದಾರೆ, ಗೋಲ್ಡನ್ ಗೋಲ್ಡನ್. ಈ ಸ್ಯಾರಿ ಲಕ್ಸುರಿ ಮತ್ತೆ ಮೆಜೆಸ್ಟಿಕ್ ವೇರ್ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು. ನನ್ಗೆ ಅವರು ಅಂಗಡಿಯವರು ತೋರ್ಸಿದ ತಕ್ಷಣ ನನ್ಗೆ ಇದೇ ಬೇಕು, ಈ ತರನೇ ಬೇಕು ಅಂತ ಇಷ್ಟಪಟ್ಟು ತಗೊಂಡೆ. ಅಂದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅವರು ತೋರಿಸ್ಬೇಕಾದ್ರೆ, ಮತ್ತೆ ನಾವು ಉಟ್ಕೊಂಡ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನಾನು ಈ ಕಲರ್ ತಗೊಂಡೆ. ಮತ್ತೆ ನೀವು ಪಲ್ಲು ಕೂಡ ನೋಡ್ಬೋದು ಗೈಸ್, ಎಷ್ಟು ಚೆನ್ನಾಗಿದೆ ಅಂತ. ಸೇಮ್ ಇದು ಮೆಜಂತ ಕಲರು ಮತ್ತೆ ಗೋಲ್ಡನ್ ಕಲರು ಎಲ್ಲ ಇದೆ. ಇಲ್ಲಿ ನೋಡಿ ಡಬಲ್ ಸೈಡ್ ಕೂಡ ಇದೆ, ಎಷ್ಟ್ ಚೆನ್ನಾಗಿದೆ ಅಂತ. ಇಲ್ಲಿ ಬಾರ್ಡರ್ ಕೂಡ ನೋಡ್ಬೋದು. ನಾನು ಇದು ಕುಚ್ಚು ಕೂಡ ನನ್ಗೆ ಸಿಂಪಲ್ ಅಂತ ನಿಮ್ಗೆ ನಾನು ಮೊದ್ಲೇ ಹೇಳಿದ್ನಲ್ವಾ, ಆ ರೀತಿ ನಾನು ಬೇಬಿ ಕುಚ್ಚು ಕೂಡ ನಾನು ಸಿಂಪಲ್ ಆಗಿ ಮಾಡಿಸ್ಕೊಂಡಿರೋದು ನೋಡ್ಬೋದು ಗೈಸ್. ಡಬಲ್ ಕಲರ್ ಅಲ್ಲಿ ಮತ್ತೆ ಗೋಲ್ಡನ್ ಮತ್ತೆ ಮೆಜಂತ ಕಲರ್ ಎರಡು ಕೂಡ ಮಾಡಿಸ್ಕೊಂಡಿದ್ದೀನಿ. ನಾವು ಯಾವುದೇ ಫಂಕ್ಷನ್ಗೂ ಉಟ್ಕೊಂಡ್ರು ಕೂಡ ಇದು ಶುಭವಾಗಿ ಕಾಣಿಸುತ್ತೆ, ಯಾಕಂತಂದ್ರೆ ಗೋಲ್ಡನ್ ಬಂದಿದೆ ಅಲ್ವಾ, ಅದಕ್ಕೋಸ್ಕರ. ಈ ಸ್ಯಾರಿ ಲಕ್ಸುರಿ ಮತ್ತೆ ಮೆಜೆಸ್ಟಿಕ್ ಆಗಿ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಈಗ ನಾವು ಒಳಗಡೆ ನೋಡ್ತಾ ಹೋಗೋಣ. ಗೈಸ್, ನೋಡ್ಬೋದು ಎಷ್ಟು ಪಲ್ಲು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾನೇ ಶೈನಿಂಗ್ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿದೆ. ವೇರ್ ಮಾಡಿದ್ರೆ ನಮ್ಗೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಬಾರ್ಡರ್ ಕೂಡ ಎಷ್ಟು ಚೆನ್ನಾಗಿದೆ, ಮತ್ತೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡ್ತಾ ಹೋಗೋಣ. ಅಂದ್ರೆ ಎಲ್ಲಾ ಸ್ಯಾರಿಲಿ ಇಷ್ಟವಾದ ಸ್ಯಾರಿ ಇದು ಕೂಡ ಒಂದು ನನ್ಗೆ. ನೋಡಿದ್ರಲ್ಲ, ಇವಾಗ ಬ್ಲೌಸ್ ನೋಡ್ತಾ ಹೋಗೋಣ. ಈಗ ಬ್ಲೌಸ್ ಡಿಸೈನ್ ನ ನೋಡ್ತಾ ಹೋಗೋಣ. ಸ್ಯಾರಿ ಬಂದು ಗೋಲ್ಡನ್ ಕಲರ್ ಇದೆ ಮತ್ತೆ ಸಿಲ್ವರ್ ಡಿಸೈನ್ ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ರಾಣಿ ಪಿಂಕ್ ಕಲರ್ ತಗೊಂಡಿದ್ದೀನಿ ಬ್ಲೌಸ್ ಅನ್ನ. ಮತ್ತೆ ನೀವು ನೋಡ್ಬೋದು ಗೈಸ್, ಯಾವ ತರ ಡಿಸೈನ್ ಸಿಲ್ವರ್ ಡಿಸೈನ್ ಮಾಡಿಸಿದೀನಿ, ಮತ್ತೆ ಗೋಲ್ಡನ್ ಡಿಸೈನ್ ಮಾಡಿಸಿದೀನಿ, ಮತ್ತೆ ರಾಣಿ ಪಿಂಕ್ ಕಲರ್ ಇದೆ. ಗೋಲ್ಡನ್ ಡಿಸೈನ್ಗೆ ಈ ತರ ಪಿಂಕ್ ಬಂದ್ರೆ ತುಂಬಾ ಸೂಟೇಬಲ್ ಆಗಿರುತ್ತೆ. ಮತ್ತೆ ನಾನು ಈ ಡಿಸೈನ್ಗೆ ಜುಮ್ಕಾನು ಹಾಕ್ಸಿದೀನಿ ನೋಡಿ, ಪರ್ಲು ಕೂಡ ಹಾಕ್ಸಿದೀನಿ. ಎಷ್ಟ್ ಚೆನ್ನಾಗಿ ಬಂದಿದೆ ಅಂತ. ಬಂದು ಕುಂದನ್ ವರ್ಕು ಕೂಡ ಇದೆ, ಮತ್ತೆ ಮಿರರ್ ಸ್ಟೋನು ಕೂಡ ಇದೆ, ಪರ್ಲು ಕೂಡ ಇದೆ. ಆ ಕಡೆ ಈಗ ಈ ಕಡೆ ಮಾಟಿವ್ಸ್ ಕೂಡ ಇದೆ. ಎಷ್ಟು ಚೆನ್ನಾಗಿದೆ ಅಂತ. ಗೋಲ್ಡನ್ ಅಲ್ಲೂ ಸುತ್ತ ಡಿಸೈನ್ ಮಾಡಿದ್ದಾರೆ, ಮಧ್ಯದಲ್ಲಿ ಸ್ಟೋನ್ ಕೂಡ ಇದೆ. ತುಂಬಾನೇ ವರ್ಕ್ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಲೀವ್ಸ್ ತರ ಕಾಣಿಸುತ್ತೆ ನೋಡಿ. ರಾಣಿ ಪಿಂಕ್ಗೆ ಡಾರ್ಕ್ ಪಿಂಕ್ ನ ನಾನು ಡಿಸೈನ್ ಮಾಡಿಸಿದ್ದೀನಿ. ಮತ್ತೆ ಸ್ಲೀವ್ಸ್ ಕಡೆ ನೋಡೋಣ. ಸ್ಲೀವ್ಸ್ ಅಲ್ಲೂ ಕೂಡ ಸೇಮ್ ಗೋಲ್ಡನ್ ಮತ್ತೆ ಸಿಲ್ವರು ಮತ್ತೆ ರಾಣಿ ಪಿಂಕ್ ಕೂಡ ಇದೆ, ಡಾರ್ಕ್ ಪಿಂಕ್ ಕೂಡ ಇದೆ. ಎಲ್ಲ ಈ ತರ ಡಿಸೈನ್ ಬಂದಿದೆ ನೋಡಿ. ಇಲ್ಲಿ ಫ್ಲವರ್ ಕೂಡ ಇದೆ ನೋಡಿ. ಗೋಲ್ಡನ್ ಅಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಲೀವ್ಸ್ ತರ ನೋಡಿ. ಹಾರ್ಸು ಕೂಡ ಮಾಡಿದ್ದಾರೆ, ಮತ್ತೆ ಸಿಲ್ವರ್ ಕಲರ್ ಈ ತರ ಡಿಸೈನ್ ಮಾಡಿದ್ದಾರೆ. ಪಿಂಕ್ ಕೂಡ ಒಳಗಡೆ ಹಾರ್ಸ್ ಡಿಸೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು ನೀವು. ಮತ್ತೆ ನಾನು ಥ್ರೆಡ್ ವರ್ಕ್ ಅಲ್ಲೂ ಕೂಡ ಈ ತುದಿಯಲ್ಲಿ ಮಾಡಿಸಿದ್ದೀನಿ. ಈ ತರ ಸ್ಲೀವ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ ನಾವು ಮಾಡಿಸ್ಕೊಂಡ್ರೆ. ನೋಡಿ ಗೈಸ್, ಬ್ಯಾಕ್ ಡಿಸೈನ್ ನೋಡಿದ್ರಲ್ಲ, ಈಗ ಫ್ರಂಟ್ ನೋಡ್ತಾ ಹೋಗೋಣ. ನೋಡಿ, ಫ್ರಂಟ್ ಕೂಡ ಸೇಮ್ ಡಿಸೈನ್ ನೆಕ್ ಹತ್ರ ಈ ತರ ಬಂದಿದೆ. ನಾನು ಮೊದ್ಲೇ ಹೇಳಿರೋ ರೀತಿ ಇಲ್ಲೆಲ್ಲ ನಾನು ಡಿಸೈನ್ ಮಾಡಲ್ಲ, ಏನು ಮಾಡ್ಸೋದಿಲ್ಲ ನಾನು. ಯಾಕಂತಂದ್ರೆ ಇಲ್ಲೆಲ್ಲ ಚುಚ್ಚುತ್ತೆ ಅಂತ ಮತ್ತೆ ಕಾಣಿಸಲ್ಲ ಅಂತ ಮೊದ್ಲೇ ಹೇಳಿದೀನಿ. ನೋಡಿ, ಇಲ್ಲಿ ಏನ್ ಕಲರ್ ಇದೆ ಅಂದ್ರೆ ರಾಣಿ ಪಿಂಕ್ ಕಲರ್ ಇದೆ. ಈ ಗೋಲ್ಡನ್ ಮ್ಯಾಚಿಂಗು ರಾಣಿ ಪಿಂಕ್ ಇದೆ, ಡಬಲ್ ಕಲರ್ ತರ ಕಾಣಿಸ್ತಿದೆ. ಗೋಲ್ಡನ್ ಮತ್ತೆ ರಾಣಿ ಪಿಂಕ್ ಎರಡು ಕೂಡ ಡಬಲ್ ಕಲರ್ ಕಲರ್ ಕಾಣಿಸ್ತಿದೆ ನೋಡಿ. ಎಷ್ಟು ಮ್ಯಾಚಿಂಗ್ ಆಗ್ತಿದೆ ಸೀರೆ ಮತ್ತೆ ಬ್ಲೌಸ್ ವರ್ಕು ಕೂಡ ಮ್ಯಾಚಿಂಗ್ ಕಾಣಿಸ್ತಾ ಇದೆ ನೋಡಿ. ಎಷ್ಟು ರಿಚ್ ವರ್ಕ್ ಇದೆ ಅಂತ. ಸ್ಯಾರಿಗೂ ಮತ್ತೆ ಬ್ಲೌಸ್ಗೂ ತುಂಬಾನೇ ರಿಚ್ ವರ್ಕ್ ಇದೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇವಾಗ ವೇರ್ ಮಾಡಿದೀನಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನಾವು ವೇರ್ ಮಾಡಿದಾಗ. ಬ್ಲೌಸ್ಗೂ ಇದಕ್ಕೂ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಸ್ಯಾರಿ ಪ್ರೈಸ್ ಬಂದು ಫೋರ್ಟೀನ್ ತೌಸಂಡ್, ನಮ್ ಬ್ಲೌಸ್ ಡಿಸೈನ್ ಪ್ರೈಸ್ ಬಂದು ಟೆನ್ ತೌಸಂಡ್. ಎಷ್ಟಾಗುತ್ತೆ ನೀವೇ ನೋಡ್ಕೊಳ್ಳಿ. ನೆಕ್ಸ್ಟ್ ಸ್ಯಾರಿನ ನಾನು ತೋರಿಸ್ತಾ ಇದ್ದೀನಿ. ಆರೆಂಜ್ ಫುಲ್ ಬಾಡಿ ಬಂದು ಮತ್ತೆ ಬಾರ್ಡರ್ ಬ್ಲೂ ಕಲರ್ ಬಂದಿದೆ, ಮತ್ತೆ ಗೋಲ್ಡನ್ ಮಿಕ್ಸ್ ಬಂದಿದೆ. ನೋಡ್ಬೋದು ನೀವು ಯಾವ ತರ ಡಿಸೈನ್ ಬಂದಿದೆ ಅಂತ. ಸ್ಯಾರಿ ಬಂದು ಆರೆಂಜ್ ಕಲರ್ ಬಂದಿದೆ ಅಲ್ವಾ, ಫುಲ್ ಬಾಡಿ ಎಲ್ಲ. ಅದ್ರ ಮಧ್ಯ ಮಧ್ಯದಲ್ಲಿ ಬೋಟಿಕ್ಸ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನ್ ಎಲ್ಲ. ಈ ತರ ಈ ತರ ಡಿಸೈನ್ ಬಂದಿದೆ, ಪ್ಲೈನ್ ಏನಲ್ಲ ಇದು ನೋಡಿ. ಬಾರ್ಡರ್ ಕೂಡ ಬ್ಲೂ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಮಧ್ಯದಲ್ಲಿ ಗೋಲ್ಡನ್ ಜೆರಿ ತರ ಬಂದಿದೆ, ಮತ್ತೆ ಲಾಸ್ಟ್ ಅಲ್ಲೂ ಕೂಡ ಬ್ಲೂ ಕಲರ್ ಬಂದಿದೆ. ನಾನು ಒಂದೊಂದ್ ಸ್ಯಾರಿನ ಒಂದೊಂದ್ ಡಿಸೈನ್ ನ ನೋಡ್ಕೊಂಡು ಹುಡುಕ್ ಹುಡುಕ್ತಾ ಇರ್ತೀನಿ. ಎಲ್ಲ ಒಂದೇ ತರ ಇರಬಾರ್ದು. ಒಂದೊಂದ್ ಸ್ಯಾರಿ ಒಂದೊಂದ್ ತರ ಇದ್ರೆ ನಮ್ಗೆ ಇಷ್ಟ ಆಗ್ಬಿಡುತ್ತೆ ಅಲ್ವಾ? ಅದಕ್ಕೋಸ್ಕರ ಫುಲ್ ಸ್ಯಾರಿ ಈ ತರನೇ ಬಂದಿರೋದು. ಈಗ ಪಲ್ಲು ನೋಡ್ತಾ ಹೋಗೋಣ ಯಾವ ತರ ಬಂದಿದೆ ಅಂತ. ನೋಡಿ, ಪಲ್ಲು ಕೂಡ ಈ ತರ ಡಿಸೈನ್ ಬಂದಿದೆ. ಗೋಲ್ಡನ್ ಮತ್ತೆ ಬ್ಲೂ ಕಲರ್ ಇದೆ. ಬಾರ್ಡರ್ ಕೂಡ ಫುಲ್ ಗೋಲ್ಡನ್ ಬಂದಿದೆ, ನೋಡ್ಬೋದು. ಮಾಟಿವ್ಸ್ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ, ನೀವೇ ನೋಡ್ಬೋದು. ಗೈಸ್, ಕುಚ್ಚು ಕೂಡ ನೋಡ್ಬೋದು. ಆರೆಂಜ್ ಮತ್ತೆ ಬ್ಲೂ ಕಲರ್ ಅಲ್ಲಿ ಮಾಡಿಸಿದೀನಿ. ಡಾರ್ಕ್ ಬ್ಲೂ ಇದು ಬಂದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನು ಸಿಂಪಲ್ ಆಗಿ ಮಾಡಿಸಿದೀನಿ, ಯಾಕಂದ್ರೆ ಗ್ರಾಂಡ್ ವರ್ಕ್ ಬೇಡ ಅಂತ ಹೇಳಿ ನಾನು ಸಿಂಪಲ್ ಆಗಿ ಕುಚ್ಚು ಮಾಡಿಸಿದೀನಿ. ಯಾಕಂದ್ರೆ ಈ ಸ್ಯಾರಿ ತಕ್ಕಂತೆ ಮಾಡಿಸ್ಬೇಕಲ್ವಾ, ಅದಕ್ಕೋಸ್ಕರ ನಾನು ಈ ತರ ಕುಚ್ಚು ಮಾಡಿಸಿದ್ದೀನಿ. ನೋಡ್ಬೋದು ನೋಡಿ, ಇಲ್ಲಿ ಪಲ್ಲು ಎಷ್ಟು ಚೆನ್ನಾಗಿದೆ ಕಲರ್ ಅಂತ. ಬಾರ್ಡರ್ ಯಾವ ರೀತಿ ಇದೆ ಆ ರೀತಿ ಪಲ್ಲು ಬಂದಿದೆ. ಮತ್ತೆ ವರ್ಕು ಕೂಡ ಗೋಲ್ಡನ್ ಅಲ್ಲಿ ಮಾಡಿದ್ದಾರೆ. ಚೆನ್ನಾಗಿ ಕಾಣಿಸುತ್ತೆ ಇದು ಉಟ್ರೆ ನೋಡಿ. ಗೈಸ್, ಕ್ಯಾರೆಟ್ ಆರೆಂಜ್ ಕೂಡ ಇದು ಫುಲ್ ಬಂದಿದೆ ಅಲ್ವಾ, ಮತ್ತೆ ಬ್ಲೂ ಬಾರ್ಡರ್ ಕೂಡ ಬಂದಿದೆ ಅಲ್ವಾ. ಈ ತರ ಕಾಂಬಿನೇಷನ್ ಸಿಗೋದ್ ಕಷ್ಟ. ಅದಕ್ಕೋಸ್ಕರ ನಾನು ನೋಡಿದ ತಕ್ಷಣ ಅಲ್ಲೇ ನನ್ಗೆ ಇದೇ ಬೇಕು ಅಂತ ಚೂಸ್ ಮಾಡ್ಕೊಂಡೆ. ಮತ್ತೆ ಎಲ್ಲರೂ ಕೂಡ ಹೇಳಿದ್ರು, ಇಲ್ಲ ಮೇಡಮ್ ಚೆನ್ನಾಗಿದೆ ತಗೊಳ್ಳಿ ಅಂತ. ಅದಕ್ಕೋಸ್ಕರ ನಾನು ಚೂಸ್ ಮಾಡ್ಕೊಂಡೆ. ಹೇಗಿದೆ ಅಂತ ನೀವು ಹೇಳ್ಬೇಕು. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿ. ನನ್ಗೆ ಸ್ಯಾರಿ ಯಾವ ತರ ಇದೆ, ಏನಿದೆ, ಚೆನ್ನಾಗಿದೆಯಾ ಅಂತ ನೀವು ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ಲೇಬೇಕು. ನೋಡಿ ಗೈಸ್, ಈ ತರ ಇದೆ ನೋಡ್ಬೋದು. ಇವಾಗ ವೇರ್ ಮಾಡೋಣ, ಯಾವ ತರ ಇದೆ ಅಂತ ನಿಮ್ಗೆ ನಾನು ತೋರಿಸ್ತೀನಿ ನೋಡಿ. ಚೆನ್ನಾಗಿದ್ಯಾ? ಕಮೆಂಟ್ ಮಾಡಿ. ನಾನು ಸ್ಯಾರಿ ಫುಲ್ ಆರೆಂಜ್ ಕಲರ್ ಇರೋದ್ರಿಂದ ನನ್ನ ಬ್ಲೌಸು ನೋಡಿ ಡಾರ್ಕ್ ಬ್ಲೂ ಕಲರ್ ಬ್ಲೌಸ್ ಬಂದಿದೆ. ಅದರಿಂದ ನಾನು ನೋಡಿ ವಿ ಶೇಪ್ ಡಿಸೈನ್ ಮಾಡಿಸಿದ್ದೀನಿ, ಮತ್ತೆ ಕ್ಲೋಸಿಂಗ್ ಬ್ಲೌಸ್ ಮಾಡಿಸಿದ್ದೀನಿ. ಯಾಕಂದ್ರೆ ಹಿಂದೆ ಡೀಪ್ ಮಾಡಿಸಿಲ್ಲ, ನಾನು ಫುಲ್ ಕವರ್ ಮಾಡಿಸಿದ್ದೀನಿ. ನೋಡಿ, ಈ ಥ್ರೆಡ್ ಕೂಡ ಆರೆಂಜ್ ಕಲರ್ ಅಲ್ಲಿ ಒಂದು ಡಿಸೈನ್ ಮಾಡಿದ್ದಾರೆ. ಯಾಕಂದ್ರೆ ಈ ಸ್ಯಾರಿ ಮ್ಯಾಚಿಂಗ್ ಆಗ್ಬೇಕಲ್ವಾ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ನನ್ಗೆ ಹಿಂದೆ ಬ್ಯಾಕ್ ಎಲ್ಲ ಓಪನ್ ಬೇಡ ಅಂತ ಹೇಳಿ ನಾನು ಫುಲ್ ಕ್ಲೋಸಿಂಗ್ ಬ್ಲೌಸ್ ಮಾಡಿಸ್ಕೊಂಡಿದ್ದೀನಿ. ಮತ್ತೆ ಡಾರ್ಕ್ ಬ್ಲೂಗೆ ನೋಡಿ ಫ್ಲವರ್ ರೀತಿ ಒಂದೊಂದು ಒಂದೊಂದು ಡಿಸೈನ್ ಮಾಡಿಸಿದ್ದೀನಿ ಈ ತರ. ಮತ್ತೆ ಬಾರ್ಡರು ಕೂಡ ಕೊಡ್ಸಿದ್ದೀನಿ ಚಿಕ್ಕದಾಗಿ. ಅವ್ರು ಹೇಳಿದ್ರು ದೊಡ್ಡ ಬಾರ್ಡರ್ ಇಡ್ಲಾ ಅಂತ, ಬೇಡ ನನ್ಗೆ ಚಿಕ್ಕದ್ ಕೊಡಿ ಅಂತ ಹೇಳ್ಬಿಟ್ಟು ನಾನು ಬ್ಯಾಕ್ ಮಾತ್ರ ನಾನು ಈ ತರ ಮಾಡ್ಕೊಂಡೆ. ನೋಡಿ, ಸ್ಲೀವ್ಸ್ ಕೂಡ ಸೇಮ್ ಹಾಗೆ ಡಿಸೈನ್ ಬಂದಿದೆ, ಮತ್ತೆ ಬಾರ್ಡರು ಕೂಡ ಬಂದಿದೆ. ಇಲ್ಲಿ ನೋಡ್ಬೋದು ನೀವು.
ಲೇಸು ಕೂಡ ಹಾಗೆ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಈಗ ಫ್ರಂಟ್ ಹೇಗಿದೆ ನೋಡೋಣ ಬನ್ನಿ. ಈಗ ಗೈಸ್ ನೋಡ್ಬೋದು ನೋಡಿ, ಸ್ವಲ್ಪ ಡಿಸೈನ್ ಮಾಡಿಸಿದೀನಿ ಅಷ್ಟೇನೆ, ಮುಂದೆ ಇನ್ನೇನ್ ಬೇಡ ಅಂತ ಹೇಳಿ. ಸೇಮ್ ಹಿಂದೆ ಯಾವ ಡಿಸೈನ್ ಇತ್ತು ಸ್ಲೀವ್ಸ್ಗೆ ಸೇಮ್ ಡಿಸೈನು. ಯಾಕಂದ್ರೆ ನಾನು ದೇವಸ್ಥಾನಗಳಿಗೆ ಉಟ್ಕೊಂಡು ಹೋಗ್ಲಿಕ್ಕೆ ಸಿಂಪಲ್ ಆಗಿ ಮಾಡಿಸ್ಕೊಂಡಿದ್ದೀನಿ. ಈ ಫಂಕ್ಷನ್ ಇದ್ರೆ ಮಾತ್ರ ಗ್ರಾಂಡ್ ವರ್ಕ್ ಆಗಿ ಮಾಡಿಸ್ಕೊತೀನಿ. ಸಿಂಪಲ್ ಸಾಕಂತೇಳಿ ನಾನು ಈ ಸ್ಯಾರಿಗೆ ನಾನು ಇದು ಮ್ಯಾಚ್ ಆಗುತ್ತೆ ಬ್ಲೌಸ್ ಅಂತ ಅಂದ್ಬಿಟ್ಟು ನಾನು ಈ ತರ ಮಾಡಿಸ್ಕೊಂಡಿದ್ದೀನಿ. ಹೇಗಿದೆ ಗೈಸ್, ನೀವು ಕಮೆಂಟ್ ಮಾಡಿ ನಾನು ಯಾವ ಸೀರೆ ಉಟ್ರೆ ಚೆನ್ನಾಗಿ ಕಾಣಿಸ್ತೀನಿ ಅಂತ. ಇಷ್ಟು ಸೀರೆಯಲ್ಲಿ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಬರೀತೀರಲ್ಲ ಮ್ಯಾಮ್ ಈ ತರ ಸ್ಯಾರಿ ಉಟ್ಕೊಳ್ಳಿ ಅಂತ. ಗೈಸ್, ಈ ಸಾರಿ ಪ್ರೈಸ್ ಬಂದು ಆರ್ ಸಾವಿರ ಅಷ್ಟೇನೆ. ಇದು ಬ್ಲೌಸ್ ಪ್ರೈಸ್ ಬಂದು ಮೂರ್ ಸಾವಿರ. ಗೈಸ್, ಇಷ್ಟೊತ್ತವರೆಗೆ ಈ ವಿಡಿಯೋ ನೋಡಿದ್ರಲ್ಲ, ನಾನು ಯಾವ ತರ ಸ್ಯಾರೀಸು ಮತ್ತೆ ಬ್ಲೌಸ್ ಡಿಸೈನ್ ಇನ್ಫಾರ್ಮೇಶನ್ ನಿಮಗೆ ಕೊಟ್ಟೆ ಅಂತ. ನನ್ ಚಾನಲ್ ಬಂದು ನೀವು ಸಬ್ಸ್ಕ್ರೈಬ್ ಆಯ್ತಿರಲ್ಲ, ನನ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.
Tacando caralho, tacando caralho, tacando caralho, tacando.